ವಾಣಿಜ್ಯ ತೆರಿಗೆ ಮಂಡಳಿಯವರು ಕಾಂಡಿಮೆಂಟ್ಸ್ ಅಂಗಡಿ ಹಾಗೂ ದಿನಸಿ ಅಂಗಡಿಗಳಿಗೆ ಈಗ ಶಾಕ್ ನೀಡಿದಂತಾನೆ ಹೇಳ್ಬೋದು. ಅಂದರೆ ಏಕಾಏಕಿಯಾಗಿ ನಲವತ್ತು ಲಕ್ಷ ಮೂವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅನ್ನೋ ರೀತಿಯಲ್ಲಿ ನೋಟಿಸನ್ನು ಅಂಟಿಸಿರುವಂಥದ್ದು ಈಗ ಸದ್ಯ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ನನ್ನೊಂದಿಗೆ ಏನು ಕಾಂಡಿಮೆಂಟ್ಸ್ನ ಅಂಗಡಿಯ ಮಾಲೀಕರಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಸರ್, ನೀವು ಅಂಗಡಿ ಎಲ್ಲಿದೆ, ಯಾ ಏನು ಅಂಗಡಿ ನಡೆಸ್ತಿದ್ದೀರಾ ನೀವು, ಆಮೇಲೆ ಎಷ್ಟು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ ಅಂತ?
ಸರ್ ನೋಡಿ, ನಮ್ಮದು ಚಿಕ್ಕದೊಂದು ಟೀ ಶಾಪ್ ಇದೆ. ನಾವೀಗ ಒಂದು ಸುಮಾರು ಒಂದು ಆರು ವರ್ಷದಿಂದ ಚಿಕ್ಕದೊಂದು ಟೀ ಶಾಪನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಮೊದಲು ಮೊದಲು ತುಂಬ ಕಡಿಮೆ ವ್ಯಾಪಾರ ಆಗ್ತಾಯಿತ್ತು. ಇವಾಗ ಏನಪ್ಪ ಅಂತಂದರೆ ಡಿಜಿ ಡಿಜಿಟಲ್ ಇಂಡಿಯಾ ಡಿಮಾನಿಟೈಸೇಷನ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಆನ್ಲೈನಲ್ಲಿ ಇವತ್ತು ಟ್ರಾನ್ಸಾಕ್ಷನ್ ಮಾಡಿ ನಿಮ್ಗೆ ಗೊತ್ತಿದೆ, ಫೋನ್ಪೇ ಪೇ ಟಿ ಎಮ್ ಬಂದಮೇಲೆ ಪ್ರತಿಯೊಂದು ಕೂಡ ಡಿಜಿಟಲ್ ಟ್ರಾನ್ಸ್ಪರೆಂಟಾಗಿ ಆನ್ಲೈನಲ್ಲಿ ಟ್ರಾನ್ಸಾಕ್ಷನ್ ಆಗ್ತಾಯಿದೆ. ಅದರಿಂದ ನಮಗೆ ಈಗ ಆನ್ಲೈನ್ ಟ್ರಾನ್ಸಾಕ್ಷನ್ ಮೇಲೆ ನಮ್ಮ ಎರಡು ಸಾವಿರದ ಇಪ್ಪತ್ತೆರಡರಿಂದ ನಮ್ಮ ಒಂದು ಅಕೌಂಟಲ್ಲಿ ಏನು ಟ್ರಾನ್ಸಾಕ್ಷನ್ ಆಗಿದೆ ಅದ್ರ ಮೇಲೆ ಈಗ ಪ್ರತಿಯೊಬ್ಬರು ಕೂಡ ಇಲ್ಲಿ ಇಲ್ಲಿ ಬಂದವರು ಎಲ್ಲರ ಮೇಲೆ ಟ್ರಾನ್ಸಾಕ್ಷನ್ ತೆಗೆದ್ಬಿಟ್ಟು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಇದು ಸುಮ್ಮನೆ ಅನಾವಶ್ಯಕವಾಗಿ ಈ ಥರ ಟ್ಯಾಕ್ಸನ್ನು ಕಟ್ಟು ಅಂತ ಕಟ್ಟಬೇಕಂತ ಹೇಳ್ಬಿಟ್ಟು ನೋಟಿಸ್ ಬರ್ತಾ ಇದೆ. ಏಕಾಏಕಿ ಯಾವುದೇ ರೀತಿ ಪೂರ್ವ ಸಿದ್ಧವಾಗಿ ಯಾವುದೇ ರೀತಿ ನಮಗೆ ಯಾವ ಮಾಹಿತಿನೂ ನೀಡಿಲ್ಲ. ಈ ರೀತಿ ನಿಮಗೆ ಟ್ಯಾಕ್ಸ್ ಬರುತ್ತೆ, ಈ ಥರ ಇಷ್ಟು ಟ್ರಾನ್ಸ್ಫರ್ ಮಾಡಿದ್ರೆ ಟ್ರಾನ್ಸಾಕ್ಷನ್ ಮಾಡಿದ್ರೆ ನಿಮ್ಮ ಯು ಪಿ ಐಯಲ್ಲಿ ಪೇ ಟಿ ಎಮ್ ಮುಖಾಂತರ ನಮಗೆ ಮಾಹಿತಿ ಬರುತ್ತೆ, ಇಷ್ಟು ನಿಮಗೆ ಟ್ಯಾಕ್ಸು ವರ್ಷದಲ್ಲಿ ಇಷ್ಟು ಆದಾಯ ತೆರಿಗೆ ಬರುತ್ತೆ ಅಂತ ಯಾವುದೇ ರೀತಿ ಯಾವ ಒಂದು ವ್ಯಕ್ತಿ ಇದ್ರ ಸರ್ಕಾರದಿಂದ ಆಗಲಿ ಬಿ ಬಿ ಎಂ ಪಿಯಿಂದ ಆಗಲಿ ಯಾವುದೇ ರೀತಿ ನಿಮಗೆ ಮಾಹಿತಿ ಇಲ್ಲ. ಏಕಾಏಕಿ
ಓಕೆ, ಅಂದ್ರೆ ಕ್ಯಾಶ್ಲೆಸ್ ವ್ಯವಹಾರ ಮಾಡೋದ್ರಿಂದಾಗಿ ಈ ತರದ ಒಂದು ನೀವು ಅನುಭವಿಸುವಾಗಿ ಬರ್ತಾ ಇದೆಯಾ ಅಥವಾ ಏನು ಅಂತ ಹೇಳಿ?
ಖಂಡಿತ ಖಂಡಿತ ಕ್ಯಾಶ್ಲೆಸ್ ವ್ಯವಹಾರ ಮಾಡೋದ್ರಿಂದ ಇವಾಗ ನಮಗೆ ಈ ಥರ ಒಂದು ಪ್ರಾಬ್ಲಮ್ ಆಗ್ತಿರೋದು ಖಂಡಿತ ಅದೇ ರೀತಿಯಿಂದಲೇ ನಮಗೆ ಈ ಥರ ಪ್ರಾಬ್ಲಮ್ ಆಗ್ತಾ ಇರೋದು. ಯಾಕಂತಂದರೆ ಈಗ ನಮ್ಮ ಪ್ರತಿಯೊಂದು ಕೂಡ ಡೀಟೇಲ್ಸ್ ಅವರಿಗೆ ಯು ಪಿ ಐ ಮತ್ತು ಈಗ ಪೇ ಟಿ ಎಮ್ ಮುಖಾಂತರ ಅವ್ರು ನಮಗೆ ಸಿಕ್ಕಿದೆ ಅಂತ ಹೇಳ್ತಾರೆ. ಅದು ಅವ್ರು ಸಿಕ್ಕಿರೋ ಪ್ರತಿಯೊಂದು ಕೂಡ ನಮಗೆ ಲಾಭ ಅಲ್ಲ. ಇವಾಗ ಈಗ ಇವರಿಗೆ ಟ್ರಾನ್ಸಾಕ್ಷನಲ್ಲಿ ಒಂದು ಹತ್ತು ಲಕ್ಷ ಟ್ರಾನ್ಸಾಕ್ಷನ್ ಇವರಿಗೆ ಸಿಕ್ಕಿದೆ ಅಂದರೆ ಹತ್ತು ಲಕ್ಷ ನಮಗೆ ಲಾಭ ಸಿಕ್ಕಿರಲ್ಲ. ಅದರಲ್ಲಿ ನಮಗೆ ಸಿಕ್ಕಿರೋದು ಅಂತಂದರೆ ಒಂದು ಐವತ್ತು ಒಂದು ಇಪ್ಪತ್ತು ಸಾವಿರ ಟ್ರಾನ್ಸಾಕ್ಷನಲ್ಲಿ ನಮಗೆ ಲಾಭ ಸಿಕ್ಕಿರುತ್ತೆ.
ಹಾಗಿದ್ರೆ ಟ್ಯಾಕ್ಸ್ ಅನ್ನ ಯಾವ್ದಕ್ಕೆ ಹಾಕಬೇಕು ನಿಜವಾಗಿ?
ನಿಜವಾಗಿ ಅಂತಂತಂದರೆ ಅದಕ್ಕೆ ರೀ ರೀತಿ ನೀತಿ ನಮಗೆ ಯಾವುದಕ್ಕೆ ಟ್ಯಾಕ್ಸ್ ಹಾಕಬೇಕು. ಇವಾಗ ನಮಗೆ ನೀವು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಎಷ್ಟು ಈ ಒಂದು ಮಟ್ಟದಲ್ಲಿ ಅಂಗಡಿಗಳಿಗೆ ಯಾವ ರೀತಿ ಟ್ಯಾಕ್ಸ್ ಹಾಕ್ತದೆ ಆ ರೀತಿ ಟ್ಯಾಕ್ಸ್ ಹಾಕಿದ್ರೆ ನಮಗೆ ಅನುಕೂಲ ಆಗುತ್ತೆ. ಸಿಕ್ಕಾಪಟ್ಟ ಈ ಥರ ಟ್ಯಾಕ್ಸ್ ಹಾಕೋದ್ರಿಂದ ತುಂಬ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ
ಎಷ್ಟು ಹಾಕಿದ್ದಾರೆ ಸರ್ ನೀವು? ಎಷ್ಟು ಟ್ಯಾಕ್ಸ್ ಅನ್ನ ಈಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ?
ಸರ್. ಈಗ ನೋಟಿಸ್ ಅಂತಂದರೆ ನನಗೆ ಮೂರು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಿಂದ ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಐದರವರೆಗೂ ಕ ನಲ್ವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಲಿಕ್ಕೆ ನಂಗೆ ನೋಟಿಸ್ ಬಂದಿದೆ ಸರ್. ಇಷ್ಟು ಕಟ್ಟೋ
ಅಂದ್ರೆ ನಿಮ್ಮ Paytm, Google Pay, PhonePe ಏನ್ ಟ್ರಾನ್ಸಾಕ್ಷನ್ ಆಗಿದೆ ಆ ಟ್ರಾನ್ಸಾಕ್ಷನ್ ಆಧಾರದ ಮೇಲೆ ನಿಮ್ಗೆ ಟ್ಯಾಕ್ಸ್ ಹಾಕಿರುವಂತದ್ದ?
ಹೌದು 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 ಇದೇ ಟ್ರಾನ್ಸಾಕ್ಷನ್ ಆಧಾರದ ಮೇಲೆ ನಮಗೆ ಟ್ಯಾಕ್ಸ್ ಹಾಕಿದ್ದಾರೆ. ಅವರು ತಿಳ್ಕೊಂತಾರ ಇಲ್ಲಿ ಟ್ರಾನ್ಸಾಕ್ಷನ್ ಆಗಿರೋದು ಅಷ್ಟು ಅಮೌಂಟು ನಮಗೆ ಸಿಕ್ಕಿಲ್ಲ, ಇದರಲ್ಲಿ ಯಾವುದೇ ರೀತಿ ನಮಗೆ ಲಾಭ ಇಲ್ಲ, ನಾವು ಪೈಸೆ ಪೈಸೆ ಲೆಕ್ಕ ಹಾಕ್ಬಿಟ್ಟು ನಾವು ಇದರಲ್ಲಿ ಲಾಭ ತಗೊಳ್ಳುವಂಥದ್ದು. ಇವ್ರು ಮಾಡಿರೋದು ಎಲ್ಲದೂ ಸೇರಿ ನಿಮ್ಗೆ ಲಾಭ ಬಂದಿದೆ ಅಂದರೆ ಇದ್ರ ಮೇಲೆ ನಮಗೆ ಟ್ರಾನ್ಸಾಕ್ಷನ್ ಮೇಲೆ ಜಿ ಇದನ್ನು ತೆರಿಗೆ ಹಣ ಹಾಕಿದರೆ ಖಂಡಿತ ಇದನ್ನ ಕೊಡಲಿಕ್ಕೆ ಚಾನ್ಸಸ್ ಇಲ್ಲ. ನಾನು ಈ ಮೂಲಕ ಏನು ನಿಮ್ಮ ಮೂಲಕ ಏನು ಹೇಳ್ತೀನಿ, ರಾಜ್ಯ ಸರ್ಕಾರಕ್ಕೆ ಖಂಡಿತವಾಗಿ ಹೇಳ್ತೀನಿ, ಈ ಮುಖಾಂತರ ನಾವು ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಲಿಕ್ಕೆ ಇರೋದಿಲ್ಲ. ಯಾಕಂದರೆ ನೀವು ಅಧಿಕಾರಿಗಳು ಒಂದು ಕೆಲಸ ದುರುಪಯೋಗ ಅಂತಂದ್ರೆ ಅವ್ರು ಮೊದಲು ಮಾಹಿತಿ ನೀಡಬೇಕು. ಇವಾಗ ಟ್ಯಾಕ್ಸ್ ಈ ಥರ ಕಟ್ಟಬೇಕಾಗುತ್ತೆ, ಆ ಥರ ಕಟ್ ನಾವು ಪ್ರತಿಯೊಬ್ಬ ಟ್ಯಾಕ್ಸ್ ಪ್ರತಿಯೊಬ್ಬ ಪ್ರಜೆನೂ ಇವತ್ತು ಟ್ಯಾಕ್ಸ್ ಕಟ್ಟಲೇಬೇಕಾಗುತ್ತೆ. ಯಾವ ರೀತಿ ಕಟ್ಟಬೇಕು ಅನ್ನೋದು ಮಾಹಿತಿ ಕೊಡಬೇಕಲ್ಲ ನಮಗೆ. ಆಮೇಲೆ ನಾವು ಟ್ಯಾಕ್ಸ್ನ ಆ ರೀತಿ ಕಟ್ತೀವಿ. ಇನ್ಮೇಲೆ ಈ ಥರ ಕಟ್ಟಿ ಅಂತ ಹೇಳಿ ನಮಗೆ ಈ ಥರ ಮಾಡಿಕೊಟ್ರೆ ನಮಗೆ ನಾವು ಕಟ್ಟಲಿಕ್ಕೆ ರೆಡಿ ಇದ್ದೀವಿ, ಟ್ಯಾಕ್ಸ್ ಕಟ್ಟಲಿಕ್ಕೆ ರೆಡಿ ಇದ್ದೀವಿ. ಈ ಥರ ಅನಾವಶ್ಯಕ ಟ್ಯಾಕ್ಸ್ ಕಟ್ಟಲಿಕ್ಕೆ ನಾವು ರೆಡಿ ಇಲ್ಲ.
ಓಕೆ, ಈಗ ನಲವತ್ತು ಲಕ್ಷ ಅಥವಾ ಮೂವತ್ತು ಲಕ್ಷ ಟ್ಯಾಕ್ಸ್ ನೋಟಿಸ್ ಬಂದಿದೆ, ನಿಮಗೆ ಡೆಡ್ಲೈನ್ ಏನಾದ್ರು ಇದೆಯಾ? ಇದೇ ದಿನಾಂಕದಲ್ಲೇ ನೀವು ಕಟ್ಟಬೇಕು ಅಂತ ಏನಾದ್ರು ಅಧಿಕಾರಿಗಳು ಸೂಚನೆ ಮಾಡಿದಾರಾ?
ಡೆಡ್ಲೈನ್ ಹೇಳಿದೆ. ಹೌದು ಹೌದು, ನಾನು ಇದೇ ಥರ ಟ್ಯಾಕ್ಸ್ ಆಫೀಸಿಗೆ ಇಲ್ಲೇ ನಮ್ಮ ಇದರಲ್ಲಿ ಬಿ ಡಿ ಎ ಕಾಂಪ್ಲೆಕ್ಸ್ಗೆ ಹೋದಾಗ ಟ್ಯಾಕ್ಸ್ ಆಫೀಸ್ ಅವ್ರು ಕೇಳಿದ್ರು, ಇಷ್ಟು ಹದಿನೇಳನೇ ತಾರೀಕು ಒಳಗೆ ಕಟ್ಟಬೇಕು, ಇಲ್ಲ ಅಂತಂದರೆ ಅದಕ್ಕೆ ಪೆನಾಲ್ಟಿ ಆಗುತ್ತೆ ಮತ್ತು ಇಂಟ್ರೆಸ್ಟ್ ಆಗುತ್ತೆ, ಈ ಥರ ಇಪ್ಪತ್ತೇಳನೇ ತಾರೀಕು ಒಳಗಡೆ ನೀವು ಕಟ್ಟಬೇಕು ಅಂತ ಬಿಟ್ಟು ಮತ್ತೆ ಎರಡನೇ ನೋಟಿಸು ಮೂರನೇ ನೋಟಿಸು ಈ ಥರ ವಾಟ್ಸಪ್ಪಲ್ಲಿ ಪ್ರತಿಯೊಂದು ಕೂಡ ಬರ್ತಾನೆ ಇದೆ. ಡೆಡ್ಲೈನ್ ಕೂಡ ಬಂದಿದೆ ಆಲ್ರೆಡಿ. ಖಂಡಿತ ಇದನ್ನು ಒಂದು ಏನೇ ಈ ಒಂದು ನಾವು ಈಗ ರವಿ ಶೆಟ್ಟರು ಬೈಂದೂರು ಅವ್ರ ಕಡೆಯಿಂದ ನಾವು ಬಂದು ಹೋರಾಟ ಮಾಡ್ತೀವಿ. ಖಂಡಿತ ಇದನ್ನು ನಾವು ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ಧನ್ಯವಾದಗಳು, thank you. ಇದಿಷ್ಟು ಕಾಂಡಿಮೆಂಟ್ಸ್ನ ಮಾಲೀಕರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.